ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಎಪ್ಪತ್ತನೇ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮವನ್ನು ಸಹಬಾಳ್ವೆಯೊಂದಿಗೆ ವನ್ಯಜೀವಿ ರಕ್ಷಣೆ ಎಂಬ ಧ್ಯೇಯೋದ್ದೇಶದೊಂದಿಗೆ ಆಚರಣೆ ಮಾಡುವ ಉದ್ದೇಶದಿಂದ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಾವಣಗೆರೆ ಜಿಲ್ಲೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶಶಿಧರ್ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಆರ್ ಎಫ್ ಒ ಜ್ಯೋತಿ ಮೆಣಸಿನಕಾಯಿ, ಫಾರೆಸ್ಟ್ ದಿನೇಶ್ ಉಪಸ್ಥಿತರಿದ್ದರು. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮ ಹಾಗೂ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ವನ್ಯಜೀವಿಗಳ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಮಾಧ್ಯಮದ ಮುಖಾಂತರ ಮನವಿ. ಕಾರ್ಯಕ್ರಮದ ಸ್ಥಳ ಎನ್ಎಂಕೆ ಶಾಲೆ ಆವರಣ, ಜಗಳೂರು. ದಾವಣಗೆರೆ ಜಿಲ್ಲೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶಶಿಧರ್ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಪ್ರತಿ ವರ್ಷದಂತೆ ಕೂಡ ನಮ್ಮ ಅರಣ್ಯ ಇಲಾಖೆಯಲ್ಲಿ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅಕ್ಟೋಬರ್ ಮೊದಲನೇ ವಾರದಲ್ಲಿ, ಅಂದರೆ ಎರಡನೇ ತಾರೀಕಿಂದ ಎಂಟನೇ ತಾರೀಕು ತನಕ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷ ನಾವು ನಮ್ಮ ದಾವಣಗೆರೆ ಅರಣ್ಯ ವಿಭಾಗದಿಂದ ವಿಶೇಷವಾಗಿ ನಮ್ಮ ಜಗಳೂರಿನಲ್ಲೇ ಜಗಳೂರಿನಲ್ಲಿ ಏನಕ್ಕೆ ನಾವು ಈ ಒಂದು ಸ್ಥಳ ಮತ್ತು ಒಂದು ಪಟ್ಟಣವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂತ ಹೇಳಿದರೆ, ಇಲ್ಲಿ ತಮಗೆ ಗೊತ್ತಿದ್ದ ಮಟ್ಟಿಗೆ ಒಂದು ವಿಶೇಷವಾದ ಒಂದು ವನ್ಯಧಾಮ ಇದೆ, ತಮಗೆಲ್ಲ ಗೊತ್ತಿದೆ, ಕೊಂಡುಕುರಿ ಅಂತ ನಾವು ಇಂಗ್ಲೀಷಲ್ಲಿ ಫೋರ್ ಹಾರ್ನ್ ಆಂಟಿಲೋಪ್ ಅಂತ ಕರಿತೀವಿ. ಸೊ ಆ ಒಂದು ಜಾಗದ ಒಂದು ಸ್ಥಾನದಲ್ಲಿ ಮಾಡಿದರೆ ಈ ಒಂದು ಕಾರ್ಯಕ್ರಮ ಒಂದು ಅರ್ಥಗರ್ಭಿತವಾಗಿರ್ತದೆ. ಸೊ ಅದಕ್ಕೊಂದು ಕಳೆನೂ ಬರ್ತದೆ ಒಂದು ಇದಕ್ಕೆ ಅನ್ನೋದೊಂದು ನಮ್ಮ ಚಿಂತನೆ ಅಡಿಯಲ್ಲಿ ನಾವು ನಮ್ಮ ಒಂದು ವಿಭಾಗದ ವತಿಯಿಂದ ನಮ್ಮೆಲ್ಲ ಅಧಿಕಾರಿ ವರ್ಗದವರ ಒಂದು ಸಭೆ ನಡೆಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಜಗಳೂರು ಪಟ್ಟಣದಲ್ಲಿ ಒಂದು ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಮತ್ತು ಶಾಲಾ ಶಿಕ್ಷಕ ಮತ್ತು ಸಂಘ ಸಂಸ್ಥೆಗಳವರು ಒಟ್ಟಿಗೆ ಸೇರಿಬಿಟ್ಟು ಒಂದು ಕಾರ್ಯಕ್ರಮ ಮಾಡೋಣ, ವಿನೂತನವಾದ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ವಿ. ಆ ಒಂದು ಭಾಗವಾಗಿ ನಾವು ಏಳನೇ ತಾರೀಕು ಹತ್ತನೇ ತಿಂಗಳು, ಅಂದರೆ ಇದೇ ತಿಂಗಳು ಅಕ್ಟೋಬರು ಸೋಮವಾರ ಜಗಳೂರು ಪಟ್ಟಣದಲ್ಲಿ ಈಶ್ವರ ದೇವಸ್ಥಾನದಿಂದ ಒಂದು ಜಾತ್ರಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ ಅವತ್ತು. ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಸರಿಸುಮಾರು ತಮ್ಮ ಜಗಳೂರಿನ ಪಟ್ಟಣದ ವತಿಯಿಂದ ಎಲ್ಲ ಶಾಲಾ ಮಕ್ಕಳು ಸರಿಸುಮಾರು ಒಂದು ಮುನ್ನೂರಿಂದ ಒಂದು ನಾನ್ನೂರು ಮಕ್ಕಳು ಆವತ್ತು ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗು ನೀಡ್ತಕ್ಕಂಥ ವಿಚಾರವಾಗಿ ನಾವು ಒಂದು ಜನಪದ ನೃತ್ಯ ತಂಡಗಳನ್ನು ಕೂಡ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಲಿಕ್ಕೆ ಒಂದು ಏರ್ಪಾಡು ಮಾಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಈ ಭಾಗದ ಒಂದು ಪ್ರಮುಖ ಜನಪದ ಕಲೆ ಡೊಳ್ಳು ಕುಣಿತ ಮತ್ತು ಬೊಂಬೆ ಕುಣಿತ ಶಿವಮೊಗ್ಗದ ಒಂದು ಹೊಳೆಹೊನ್ನೂರು ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಡೊಳ್ಳು ಕುಣಿತ ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂ ನ್ಯಾಮತಿ ತಾಲೂಕಿಂದ ಆರುಂಡಿ ಗ್ರಾಮದವರು ಬರ್ತಾ ಇದ್ದಾರೆ. ಸಮಾಳೆ ಸ ಇದು ಕ- ಸ- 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 ಸಮಾಳೆ ಸಮ ಸಮಾಳೆ ಸಮಾಳೆ ಬರ್ತಾ ಇದೆ.
ಕಂಸಾಳೆ.
ಮತ್ತು ಜೊತೆಗೆ ಲೋಕಲ್ ಆಗಿರ್ತಕ್ಕಂಥ ಒಂದು ಉರ್ಮೆಯ ಒಂದು ಜಾತ್ರೆ ಮಹೋತ್ಸವಗಳಲ್ಲಿ ಮಾಡ್ತಕ್ಕಂಥ ಇದು ಇದೆ, ಕಹಳೆ ಇದೆ. ಸೊ ಇಷ್ಟು ಒಂದು ಕಲಾ ತಂಡಗಳು ಈ ಒಂದು ದಿನದಲ್ಲಿ ನಮ್ಮ ಶಾಲಾ ಮಕ್ಕಳ ಜಾಥಾ ಕಾರ್ಯಕ್ರಮದ ಜೊತೆಗೆ ಭಾಗವಹಿಸುತ್ತೆ. ಇದರಲ್ಲಿ ಕೊನೆಯಲ್ಲಿ ನಮ್ಮ ಇದರಲ್ಲಿ ರಂಗಯ್ಯನದುರ್ಗದ ಒಂದು ಟ್ಯಾಬ್ಲೋ ಕೂಡ ಇರ್ತದೆ. ಒಂದು ಆ ಸ್ತಬ್ಧ ಚಿತ್ರವನ್ನು ಕೂಡ ಅನಾವರಣ ಮಾಡ್ತಾ ಇದ್ವಿ. ಸ್ತಬ್ಧ ಚಿತ್ರ ಜೊತೆಗೆ ಈ ಮಕ್ಕಳೆಲ್ಲ ಭಾಗವಹಿಸ್ಕೊಂಡು ನಾವು ಈಶ್ವರ ದೇವಸ್ಥಾನದಿಂದ ಆ, ಪ್ರಮುಖ ಬೀದಿಗಳಲ್ಲಾದಂಥ ಆ, ಭುವನೇಶ್ವರ ವೃತ್ತ, ಮಹಾತ್ಮ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ ಆ, ಇಲ್ಲಿ ಪಯಣ ಬಳಸಿ ಆ, ಕೊನೆಯಲ್ಲಿ ಸಮಾರೋಪ ಸಮ ಕಾರ್ಯಕ್ರಮವನ್ನು ನಾವು ಎನ್ ಎಂ ಕೆ ಶಾಲೆಯಲ್ಲಿ ಆ ಜಾತ್ರಾ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಒಂದು ಸ್ಟೇಜ್ ಪ್ರೋಗ್ರಾಮ್ ಮಾಡ್ತಾ ಇದ್ವಿ.